ಮಾತಾಡಿಲ್ಲ. ಬಜೆಟ್ ಮೇಲೆ ಮಾತಾಡ್ಲಿ, ನಂದೇನು, ಯಾರು ಬೇಕಾದ್ರೂ ಮಾತಾಡಬಹುದು. It you see, the budget is presented in the house.
ಅವಾಗ ಅದಕ್ಕೂ ಉತ್ತರ ಕೊಡೋದು.
All are equal rights to speak on budget, to participate in the discussion. I have no objection. ನಾವು ಮಾನ್ಯ ಅಧ್ಯಕ್ಷರೇ, ಈ ವೃದ್ಧಾಪ್ಯ ವೇತನ, ಅಂಗವಿಕಲರಿಗೆ ಕೊಡ್ತಕ್ಕಂಥ ವೇತನ, ವಿಧವಾ ವೇತನ, ಓಲಿ ನಿಮ್ಮ ಬಡವರ ಪರವಾಗಿದ್ದೀರಲ್ಲ, ಅಂತ್ಯೋದಯ ಮಾಡ್ಬೇಕು ಅಂತ ಇದ್ದೀರಲ್ಲ, ಒಂದ್ ರೂಪಾಯಿ ಹೆಚ್ಚಿಸಿದ್ರೇನ್ರಿ? ಹ ನರೇಂದ್ರ ಮೋದಿಯವರು ಒಂದ್ ರೂಪಾಯಿ ಹೆಚ್ಚಿಸಿದಾರ? ಹೆಚ್ಚು ಮಾಡಿ ಹೆಚ್ಚು ಮಾಡಿ ಅಂತ ಕೇಳ್ಕೊಂಡು ಹನ್ನೊಂದು ವರ್ಷ ಆಯ್ತು ಪ್ರಧಾನಮಂತ್ರಿಯಾಗಿ, ಒಂದೇ ಒಂದು ರೂಪಾಯಿ ಹೆಚ್ಚು ಮಾಡಿದಾರ? ಹ ಯಾರು ಇವರೆಲ್ಲ? ಅಶಕ್ತರಲ್ವಾ? ಹಾ, ಅಶಕ್ತರಲ್ವಾ ಇವರೆಲ್ಲ? ಆಮೇಲೆ ವಸತಿ ಯೋಜನೆಗಳಿಗೆ ಕೊಡ್ತಕ್ಕಂಥ ದುಡ್ಡನ್ನ ಹೆಚ್ಚು ಹೆಚ್ಚು ಮಾಡಿದ್ರ? P M G S Y ಅಂತ ಕರೆಯೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಎಷ್ಟು ಕೊಡೋದು ಗ್ರಾಮೀಣ ಜನರಿಗೆ? ಎಪ್ಪತ್ತೆರಡು ಸಾವಿರ ಕೋಟಿ, ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡೋದು. ಅದರಲ್ಲಿ ನಾವು ನಲವತ್ತೆಂಟು ಸಾವಿರ ರೂಪಾಯಿ ಕೊಡ್ತೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟವರಿಗೆ ಐವತ್ತೈದು ಸಾವಿರ ಹೆಚ್ಚಾಗಿ ಕೊಡ್ತೀವಿ. ಒಂದು ಲಕ್ಷದ ಮೂರು ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಇವ್ರು ಕೊಡೋದು ಎಪ್ಪತ್ತೆರಡು ಸಾವಿರ ರೂಪಾಯಿ. ಅದರಲ್ಲಿ ಜಿ ಎಸ್ ಟಿ ಬೇರೆ ಮಾಡ್ತೀರಿ. ಹಾ, ನಮಗೆಲ್ಲಿ ಬರ್ತದೆ? ನಮ್ಗೆಲ್ಲಿ ಬರ್ತದೆ? ಈ ಐವತ್ತು ಪರ್ಸೆಂಟ್ ಅಪ್ಪ, ಸರಿಯಾಗಿ ತಿಳ್ಕೊ. ನಮ್ಗೇನ್ ಬರ್ತಾ ಇಲ್ಲ. ಈಗ ಜಿ ಎಸ್ ಟಿ ನಿಲ್ಲಿಸ್ಬಿಟ್ರು ಇಪ್ಪತ್ತೆರಡನೇ ಇಸ್ವಿನಲ್ಲಿ. ಹಾ, ನಿಮಗೆ ನಿಮಗೆ ನಿಮ್ಗೆ ಗೊತ್ತಾ ನಾವು ಎಷ್ಟು ತೆರಿಗೆ ಕೊಡ್ತೀವಿ ಅಂತ ಈ ವರ್ಷ? ಎಷ್ಟು ಹೇಳಿ ನೋಡೋಣ. ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನಾವು ತೆರಿಗೆ ಕೊಡ್ತಕ್ಕಂಥದ್ದು ಐದು ಲಕ್ಷ ಕೋಟಿ, ಐದು ಲಕ್ಷ ಕೋಟಿ. ಕೇಂದ್ರ ಸರ್ಕಾರಕ್ಕೆ ರಾಜ್ಯ ರಾಜ್ಯಗಳಿಂದ ಬರ್ತಕ್ಕಂಥ ತೆರಿಗೆ ತಾನೇ ಬರೋದು.
ನಾವು ಕರ್ನಾಟಕದ ಒಂದರಲ್ಲೇ ಐದು ಲಕ್ಷ ಕೋಟಿ. ನಮ್ಗೆ ವಾಪಸ್ ಬರೋದು ಎಷ್ಟು ಗೊತ್ತಾ? ಅಂದಾಜು ಐವತ್ತೊಂದು ಸಾವಿರ ಕೋಟಿ,
Ten percent.
Ten percent. ಹಾಗಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಯಾಕೆ ಮಾತಾಡಿರಿ ಅಂತ ಅಶೋಕ ಹೇಳ್ತಾರೆ. ತೆರಿಗೆ ಕೊಡೋರು ಯಾರು? ಹಾ, ಏನ್ ಡೆವಲಪ್ಮೆಂಟ್ ವರ್ಕ್ಸ್ ಯಾವ ಯಾವ್ದು ನೋಡಪ್ಪ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್.
ಆಯ್ತು, ಒಬ್ಬೊಬ್ಬರು ಮಾತು. ಸಿ ಸಿ ಪಾಟೀಲ್ ಬೇಡ ಬೇಡ.